ಇವತ್ತು ನೋಡಿ, ನಮ್ಮ ಇಡೀ ಬಿಗ್ ಬಾಸಲ್ಲಿ ವಿಲನ್ ಅಂತ ಗುರ್ಸ್ಕೊಂಡಿದ್ದೆ ನಮ್ಮ ವಿನಯ್ ಗೌಡ. ಆದರೆ ಅವನು ವ್ಯಾಘ್ರಮುಖದ ಗೋವು, ಗೋಮುಖ ವ್ಯಾಘ್ರ ಅಲ್ಲ, ವ್ಯಾಘ್ರಮುಖದ ಗೋವು. ನಾನು ಜನಕ್ಕೆ ಹೇಳೋದಿಷ್ಟೇ, ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ನನಗೆ ಪ್ರೋತ್ಸಾಹ ಕೊಡಿ, ತೊಂದರೆ ಕೊಡೋಕೆ ಹೋಗಬೇಡಿ. ತೊಂದರೆ ಕೊಟ್ಟು ಸಿಕ್ಕಾಕ್ಸೋದು, ತೊಂದರೆ ಕೊಡೋದು, ಮಜಾ ತೊಗೊಳ್ಳೋದು ಏನೂ ಇಲ್ಲದೆ ನನಗೇನೆ ಹಾವಿನ ವಿಷ ಮಾಡ್ತಿದ್ದಾನೆ, ಚರ್ಮ ಮಾಡ್ತೀನಿ ಅಂತ ಹೇಳಲ್ವಾ? ಏನೂ ಇಲ್ಲದೇನೆ ಎಷ್ಟು ಜನ ಸಿಕ್ಕಾಕ್ಸೋಕೆ ಟ್ರೈ ಮಾಡ್ತಾರೆ ಗೊತ್ತಾ ನಂಗೆ ಈಗಲೂ. ನಾವೇನು ಮಾಡ್ತಾಯಿದ್ದೀವಿ ಅಂತ ಸರ್ವಿಸ್ ಮಾಡೋದೇ ತಪ್ಪಾ, ಒಳ್ಳೆ ಕೆಲಸ ಮಾಡೋದೇ ತಪ್ಪಾ ಹೇಳಿ? ಒಳ್ಳೆ ಕೆಲಸ ಮಾಡೋದೇ ತಪ್ಪಾ? ಎಲ್ಲ ಪ್ರಾಣಿಗಳಿಗೂ ಹೆಲ್ಪ್ ಮಾಡಬೇಕು, ಎಲ್ಲ ಸಕಲ ಜೀವರಾಶಿಗಳಲ್ಲೂ ದೇವರಿದ್ದಾನೆ. ದೇವರು ಕೈ ಮುಗಿತೀರಾ ಅದೇ ನಾಯಿ ಕಲ್ಲು ಹೊಡಿತೀರಾ, ದೇವರು ಕೈ ಮುಗಿತೀರಾ ಹಸು ಕಲ್ಲು ಹೊಡಿತೀರಾ, ದೇವರು ಕೈ ಮುಗಿತೀರಾ ಹಾವು ಹೊಡೆದಾಕ್ತೀರಾ. ಇನ್ನೊಬ್ರು ತೊಂದರೆ ಕೊಟ್ಟು ಮಜಾ ತಗೋತಾನಲ್ಲ, ಅವನಿಗೆ ಭಗವಂತನೇ ಕೊಡ್ತಾನೆ ಸರಿಗೆ. ಇದಂತೂ ಸತ್ಯ. ಒಬ್ಬನ ಹಳ್ಳಕ್ಕೆ ತಂದು ಮೇಲ್ಗಡೆ ನಗ್ತಿರೋನಿಗೆ ಗೊತ್ತಿರಲ್ಲ ಇನ್ನೊಬ್ಬ ಅವನನ್ನು ತಳ್ತಾನೆ ಒಳಕ್ಕೆ ಅಂತ. ಅವ್ರಿಗೆ ದೇವ್ರು ತೋರಿಸ್ತಾನೆ ಸರ್, ನಮ್ಗೆ ಯಾರು ಒಳ್ಳೆ ಕೆಲಸ ಮಾಡಿ ಹಾಕೊಡ್ತಾರೆ. ಇವತ್ತು ಇವತ್ತು ಚೆನ್ನಾಗಿರ್ಬೋದು, ಒಂದು ಟೈಮಲ್ಲಿ ಅವ್ರಿಗೂ ಮಕ್ಳಿರ್ತಾರಲ್ವ, ಅವ್ರಿಗೂ ಹೆಂಡತಿ ಮಕ್ಳು ಇರ್ತಾರಲ್ವ, ಖಂಡಿತವಾಗ್ಲೂ ಅವ್ರಿಗೊಂದು ಹೊಡೆತ ಬಿದ್ದೇ ಬೀಳುತ್ತೆ. ಅವತ್ತು ನಮ್ಮನ್ನೆಲ್ಲ ನೆನ್ಸ್ಕೊತಾರೆ. Who is your real enemy ಅಂದರೆ your close friend is your real enemy. ಈಗ ನೀವು ನನ್ನ ಎನಿಮಿ ಅನ್ಕೊಳ್ಳಿ, ಏಯ್ ಅವ್ನು ಬರ್ತಾವನು, ಏಯ್ ನಮ್ಗೆ ಯಾಕೆ ಬಿಡಲ್ಲ, ಅವ್ನ ಪಾಡಿಗೆ ಅವ್ನು ಹೋಯ್ತಾನೆ ಅಂತೀರ. ನನ್ನ ವಿಷಯ ಗೊತ್ತಿರೋದೆಲ್ಲ ನಿಮ್ಮ ಜೊತೆಲಿರೋರ್ಗೆ ತಾನೇ. ಆದರೆ ಒಳ್ಳೇದು ಮಾಡಿ, ಇಲ್ಲ ಸುಮ್ಮನಿರಿ, ತೊಂದರೆ ಕೊಟ್ಟು ಮಜಾ ತಗೋಬೇಡಿ. ಏನು ಇಲ್ದಿರೋ ಅಪವಾದಗಳನ್ನ ಹೊರ್ಸಿದ್ರಿ ನನ್ನ ಮೇಲೆ. ಸುಮಾರು ಕಂಪ್ಲೇಂಟು, ವಿಷ ತೆಗಿತಾನೆ, ಚರ್ಮ ವಿಷ ತೆಗೆದ ಸುಲಭನ ಸರ್, ಚರ್ಮ ತೆಗೆದ ಸುಲಭನ ಸರ್? ಒಂದು ಕೋಳಿ ಸುಟ್ರೆ ಇಡೀ ಊರಿಗೆಲ್ಲ ವಾಸನೆ ಬರುತ್ತೆ, ಇನ್ನು ಚರ್ಮ ಹದ ಮಾಡ್ಬೇಕು ಇಡೀ ಪ್ರಪಂಚಕ್ಕೆ ವಾಸನೆ ಬರಲ್ವಾ? ನಮ್ಮ ಪ್ರಪಂಚ ಹೆಂಗೆ ಗೊತ್ತಾ ಸರ್? ಒಳ್ಳೆ ಕೆಲಸ ಮಾಡೋಕ್ಕೆ ಲೈಸೆನ್ಸ್ ಬೇಕು ನಿಮಗೆ, ಕೆಟ್ಟ ಕೆಲಸಕ್ಕೆ ಲೈಸೆನ್ಸ್ ಬೇಡ. ದೇವ್ರೇ ನನಗೆ ತೊಂದರೆ ಕೊಡೋನ್ಗೂ ದಯವಿಟ್ಟು ತೊಂದರೆ ಕೊಡಬೇಡ ಅಂತ ಇವಾಗ ಕೇಳ್ಕೊತೀನಿ. ನನಗೆ ತೊಂದರೆ ಕೊಡ್ತಿರೋ ನನ್ನ ಮಕ್ಕಳಿಗೆ ನನಗೇನು ನೋವು ಅನ್ಭವಿಸಿದೀನಿ ಡಬ್ಬಲ್ ನೋವು ಕೊಡೋದು ದೇವ್ರೆ ಅಂತ ಅನ್ಕೋತೀನಿ. ಮೊದಲು ಆ ಒಳ್ಳೆತನ ಬಿಟ್ಟು, ಪ್ರಪಂಚದಲ್ಲಿ ಒಳ್ಳೆತನ ಒಳ್ಳೇದಲ್ಲ ಅಲ್ವಾ, ಕೆಟ್ಟದು. ಆಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು. ಬರು
ಬಿಗ್ ಬಾಸ್ ಮುಗೀತು, ಕಾರ್ತಿಕ್ ವಿನ್ನರ್ ಆಗಿದ್ದಾರೆ. ಏನ್ ನಿರೀಕ್ಷೆ ಇತ್ತು ಆಕ್ಚುಲಿ ಅಲ್ಲಿ ಹೋದಾಗ ಹೇಗೆ ಅನಿಸ್ತಾ ಆಕ್ಚುಲಿ?
ನಾವು ಮೊದಲನೇ ಒಂದು ವಾರ ಇದ್ದೆ ನಾನು. ನನಗೆ ಒಂದು ವರ್ಟಿಗೋ ಪ್ರಾಬ್ಲಮ್ ಆಯಿತು, ನಮ್ಮ ಪ್ರಾಣಿಗಳು ಬಿಟ್ಟಿರೋಕ್ಕಾಗಲ್ಲ, ಬಂದೆ. ಅವಾಗ ನಾವೆಲ್ಲ ಅಸಾಮಾನ್ಯರು, ಅಸಮರ್ಥರು. ನಾನು ಸಮರ್ಥ ಆಗಿದ್ದೆ, ಸ್ನೇಹಿತ ಕ್ಯಾಪ್ಟನ್ ಆಗಿದ ತಕ್ಷಣ ಅಸಮರ್ಥರು ಯಾರು ಮಾಡ್ತಾರೆ ನನ್ನ ಹೆಸರು ಹೇಳ್ಬಿಡ್ತಾರೆ, ನಾನು ಅಸಮರ್ಥ ಆಗ್ತೀನಿ. ನಮ್ಮದು ಗ್ಯಾಂಗು ಚೆನ್ನಾಗಿತ್ತು. ಆದರೆ ವಿಶೇಷ ಏನು ಗೊತ್ತಾ, ಫಸ್ಟು ಸೆಕೆಂಡ್ ಥರ್ಡ್ ಪ್ಲೇಸ್ ಅಸಮರ್ಥರೇ ಬಂದಿದ್ದು, ಸಮರ್ಥರು ಯಾರು ಬರಲಿಲ್ಲ.
ಆದರೆ ನನಗೆ ಹೋಪ್ಸ್ ಇದ್ದಿದ್ದು ಏನಂದರೆ, ವಿನಯ್, ಕಾರ್ತಿಕ್ಕು, ತನಿಷಾ, ಡ್ರೋನ್ ಪ್ರತಾಪು ಮತ್ತು ಸಂಗೀತ, ಇವು ನಾಲ್ಕು ನಿಂತು ವರ್ತೂರ್ ಮೇಲೆ ಇತ್ತು ನನಗೆ, ವರ್ತೂರ್ ಮೇಲೆ ಇತ್ತು. ಅದೇ ಫೈನಲಿಗೆ ಬಂದಾಗ ಲಾಸ್ಟಲ್ಲಿ ವಿನಯ್ ಮತ್ತು ಇವ್ರು ಬಂದಾಗ ನನಗೇನು ಅನಿಸ್ತು, ಸಂಗೀತ ಮತ್ತು ಕಾರ್ತಿಕ್ಕು ಮತ್ತು ಡ್ರೋನ್ ಮೂರು ಬರ್ತಾರೆ ಅಂದ್ಕೊಂಡಿದ್ದೆ. ಆದರೆ ನಾವು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದ್ದೆ ಒಂದು. ಅಲ್ಲಿ ಇವ್ರು ಈಚೆ ಬರ್ತಾರೆ ಅಂದ್ಕೊಂಡಿರಲಿಲ್ಲ, ಸಂಗೀತ ಈಚೆ ಬರ್ತಾರೆ ಅಂದ್ಕೊಂಡಿರಲಿಲ್ಲ ಅಂದ್ಕೊಂಡಿರಲಿಲ್ಲ. ಅಲ್ಲಿ ನೋಡಿದ್ರೆ ಆ ಬಾಕ್ಸಲ್ಲಿ ನಿಲ್ಲಿಸ್ತಾರೆ ಕೇಜಲ್ಲಿ. ನಾವು ಡ್ರೋನ್ಗೆ ಬರುತ್ತೆ ಅಂದ್ಕೊಂಡಿದ್ವಿ ಫಸ್ಟು, ಡ್ರೋನ್ ಬರ್ತಾನೆ ಅಂದ್ಕೊಂಡು ಅಲ್ಲಿ ನೋಡಿದ್ರೆ ಉಲ್ಟಾ ಆಗೋಯ್ತು.
ಫಿಲಮು ಇದೆಲ್ಲ ಆ್ಯಕ್ಟಿಂಗ್ ರೋಲ್ಗಳು ಈ ಥರ ಎಲ್ಲ ಸಿಗ್ತಾ ಇರುತ್ತೆ. Snake Shyam ಏನಾದ್ರು ಕೇಳಿದ್ರೆ ಯಾರಾದರೂ
ನನಗೂ ಒಂದು ಫಿಲಮ್ ಮಾಡಿದೆ ನಾನು, ರುದ್ರ ರುದ್ರಗರುಡ ಪುರಾಣ ಅಂತ, ಅದರೊಂದು ಸ್ವಾಮೀಜಿ ರೋಲ್ ಮಾಡಿದೆ. ಇನ್ನೊಂದು ಫಿಲಮ್ಗೆ ಒಬ್ಬರು ಡೈರೆಕ್ಟ್ರು ಫೋನ್ ಮಾಡಿದರು, ಒಂದು ಹೀರೋಯಿನ್ ಅವ್ರ ತಂದೆ ಕ್ಯಾರೆಕ್ಟರ್ ಇದೆ, ಒಂದು ಎರಡು ದಿನ ಶೂಟಿಂಗ್ ಆಗುತ್ತೆ ಬನ್ನಿ ಅಂತ. ಅದೊಂದು ಒಪ್ಕೊಂಡಿದ್ದೀನಿ. ಸೀರಿಯಲ್ಗಳಂದರೆ ಬೆಂಗ್ಳೂರಿಗೆ ಹೋಗ್ಬೇಕಾಗುತ್ತೆ, ನಾನು ಮೈಸೂರಿದ್ದೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ. ಮೈಸೂರಲ್ಲಿ ಯಾವ್ದಾರ ಶೂಟಿಂಗ್ ಆದರೆ ಖಂಡಿತವಾಗ್ಲೂ ಮಾಡ್ಬೋದು,
ಯಾವ್ದಾದ್ರು ಒಂದು ಒಳ್ಳೆ ವಿಲನ್ ರೋಲು ಈ ಥರ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ.
ಯಾವುದಾದ್ರೂ ಸರಿ. ವಿಲನ್ ರೋಲೇ ಸರಿ ಒಂಥರ, ಯಾಕೆಂದರೆ ಜನರ ಮನಸ್ಸಲ್ಲಿ ನಿಂತ್ಕೊಳ್ಳುತ್ತೆ. ಇವತ್ತು ನೋಡಿ, ನಮ್ಮ ಇಡೀ ಬಿಗ್ ಬಾಸಲ್ಲಿ ವಿಲನ್ ಅಂತ ಗುರ್ಸ್ಕೊಂಡಿದ್ದೆ ನಮ್ಮ ವಿನಯ್ ಗೌಡ. ಆದರೆ ಅವನು ವ್ಯಾಘ್ರಮುಖದ ಗೋವು, ಗೋಮುಖ ವ್ಯಾಘ್ರ ಅಲ್ಲ, ವ್ಯಾಘ್ರಮುಖದ ಗೋವು. ಅವನೆಷ್ಟೇ ರಾಂಗ್ ಆಗಿದ್ರು heartly is very good man. ಆ ಥರ ಇರ್ತಾರೆ ಕೆಲವು ಗೋಮುಖ ವ್ಯಾಘ್ರಗಳಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಕೆಲವು ಜೊತೆಲೇ ಇರ್ತಾರೆ, ಬತ್ತಿ ಮಡಗಿರ್ತಾರೆ, ಏನು ಬೇಕನ್ನಾಗುತ್ತೆ. ಸೊ ನಾನು ಜನಕ್ಕೆ ಹೇಳೋದಿಷ್ಟೇ, ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ನನಗೆ ಪ್ರೋತ್ಸಾಹ ಕೊಡಿ, ತೊಂದರೆ ಕೊಡೋಕೆ ಹೋಗಬೇಡಿ. ತೊಂದರೆ ಕೊಟ್ಟು ಸಿಕ್ಕಾಕ್ಸೋದು, ತೊಂದರೆ ಕೊಡೋದು, ಮಜಾ ತೊಗೊಳ್ಳೋದು, ಅದಕ್ಕಿಂತ ಅವನೇನು ಒಳ್ಳೆ ಕೆಲಸ ಮಾಡ್ತಾನೆ, ಅಕಸ್ಮಾತ್ ಅವ್ನು ತಪ್ಪು ಮಾಡ್ತಾನೆ, ಫೋನ್ ಮಾಡಿ ಹೇಳಿ, ಈ ಥರ ತಪ್ಪು ನಡೀತಿದೆ, ತಪ್ಪು ಮಾಡೋಕ್ಕೆ ಹೋಗ್ಬೇಡ, ತಿದ್ಕೋ ಅಂತೇಳಿ. ಡೈರೆಕ್ಟ್ ಸಿಗಿಸ್ಬಿಟ್ರೆ, ಇದ್ದಕ್ಕಿದ್ದಂಗೆ ಸಿಗಿಸ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ, ಅವನು ತಬೀಬಾಗ್ಬಿಡ್ತಾನೆ. ಅದಕ್ಕೆ ಹೇಳೋದು ನೋಡಿ, ಅವರು ಗುಡ್, ಒಳ್ಳೆ ಮನುಷ್ಯ.
ಬೇರೆ ನಿನ್ನೆ ಯಾರ್ಯಾರು ಸಿಕ್ಕಿದ್ರು ಸರ್ ಫೈನಲ್ ಎಲ್ಲ ಮಾತಾಡ?
ಎಲ್ಲ ಸಿಕ್ಕಿದ್ರು, ಎಲ್ಲ ಸಿಕ್ಕಿದ್ರು, ಎಲ್ಲ ಸಿಕ್ಕಿದ್ರು, ಎಲ್ಲ ಸಿಕ್ಕಿದ್ರು. ಎಲ್ಲೂ ಕೂಲಾಗಿ ಮಾತಾಡಿದ್ರು, ಭಾಗ್ಯಮ್ಮ ಮಾತಾಡಿದ್ರು, ತನಿಷಾ ಮಾತಾಡಿದ್ರು, ಎಲ್ಲರೂ ಚೆನ್ನಾಗಿ ಮಾತಾಡಿದ್ರು. ವಿನಯಣ್ಣ ಮಾತಾಡಿದ್ರು, ವರ್ತೂರ್ ಮಾತಾಡಿದ್ರು, ಡ್ರೋನ್ ಪ್ರತಾಪ್ ಮಾತಾಡಿದ್ರು, ಸಂಗೀತ ಮಾತಾಡಿದ್ರು, ಇಡೀ ಟೀಮೇ ಎಲ್ಲ ಚೆನ್ನಾಗಿ ಮಾತಾಡ್ಸಿದ್ರು.
ಈಗ ಮೊದಲು ನೋಡಿದ ಡ್ರೋನ್ ಪ್ರತಾಪ್ಗೂ ಈಗ ವ್ಯತ್ಯಾಸ ಆಗಿದೆಯಾ ನಿಮಗೆ? ಬದಲಾವಣೆ ಇಲ್ಲ ಆ ವ್ಯಕ್ತಿ ಹೀಗೆ ಅನ್ನೋದನ್ನ?
ಚೇಂಜ್ ಆಗಿದ್ದಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಬಟ್ ಅವ್ನ ಮನಸ್ಸಲ್ಲಿ ಹೇಳಿದ್ದಾನೆ ಚೇಂಜ್ ಆಗಿದ್ದೀನಿ ಅಂತ. ಅದೇ ಚೇಂಜ್, ಅದೇ ಥರ ಚೇಂಜ್ ಅವನು ಕೆಲವು ಟೈಮ್ ಏನು ಮಾಡೋಕ್ಕಾಗಲ್ಲ, ಸಮಯ, ಸಂದರ್ಭ, ಸಿಚುಯೇಷನ್ನು ಒಬ್ಬ ಮನುಷ್ಯಂಗೆ ಆ ಥರ ಮಾಡುತ್ತೆ. ಏನೂ ಇಲ್ಲದೆ ನನಗೇನೆ ಹಾವಿನ ವಿಷ ಮಾಡ್ತಿದ್ದಾನೆ, ಚರ್ಮ ಮಾಡ್ತೀನಿ ಅಂತ ಹೇಳಲ್ವಾ? ಏನೂ ಇಲ್ಲದೇನೆ ಎಷ್ಟು ಜನ ಸಿಕ್ಕಾಕ್ಸೋಕ್ಕೆ ಟ್ರೈ ಮಾಡ್ತಾರೆ ಗೊತ್ತಾ ನಂಗೆ ಈಗಲೂ ಸಿಕ್ಕಾಪಟ್ಟೆ ಜನ ಸಿಕ್ಕಾಕ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ.
ನಾವೇನು ಮಾಡ್ತಾಯಿದ್ದೀವಿ ಅಂತ ಸರ್ವಿಸ್ ಮಾಡೋದೇ ತಪ್ಪಾ, ಒಳ್ಳೆ ಕೆಲಸ ಮಾಡೋದೇ ತಪ್ಪಾ ಹೇಳಿ? ಒಳ್ಳೆ ಕೆಲಸ ಮಾಡೋದೇ ತಪ್ಪಾ? ಎಲ್ಲೋ ಕೂತ್ಕೊಂಡು ಮಾತಾಡೋದಲ್ಲ, ನಾವು ಮಾಡೋ ಕೆಲಸ ನೋಡಬೇಕು. ಒಂದಿನ ಬಂದು ಜೊತೇಲಿ ನಿಂತ್ಕೋಬೇಕು. ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಮಾಡ್ತೀವಿ, ಸಿಕ್ಕಾಕ್ಸೋದು. ಯಾರು ಕೆಟ್ಟೋರಲ್ಲ, ಹುಡ್ತಾನೆ ಯಾರು ಕೆಟ್ಟೋರಲ್ಲ. ಏನು ಹೇಳಿ? ಹುಡ್ತಾನೆ ಯಾರು ಕೆಟ್ಟೋರಲ್ಲ. ನೀವು ಒಂದು ಮಗು ಹುಟ್ಟುತ್ತೆ ಯಾರೋ ನಿಮ್ಮ ಫ್ರೆಂಡ್ಗೆ, ಏನು ಕೇಳ್ತೀರಾ ನೀವು?
ಮಗು ಹೇಗಿದೆ?
ಫಸ್ಟ್ ಕೇಳೋದೇನು? ನಿಮ್ಮ ಫ್ರೆಂಡಿಗೆ ಮಗು ಆಯ್ತು ಈಗ, ಏನು ಕೇಳ್ತೀರಾ?
ತಾಯಿ ಮಗು ಚೆನ್ನಾಗಿದ್ದಾರೆ. ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು?
ಫಸ್ಟ್ ಕೇಳೋದು ಕ್ವಶನ್.
ಕಂಗ್ರ್ಯಾಚುಲೇಷನ್.
ಅದಕ್ಕೂ ಫಸ್ಟು ಸುರೇಶಿಗೆ ಒಂದು ಮಗು ಆಗುತ್ತೆ, ಏನು ಕೇಳ್ತೀರಾ ಅರುಣ್ ನೀವು? ಏ ಸುರೇಶಿಗೆ ಮಗು ಆಯಿತು ಅಂತೀನಿ ನಾನು, ಏನು ಕೇಳ್ತೀರಾ?
ಗಂಡ ಹೆಣ್ಣು.
ಹಾಂ, ಈಗ ನಿಮ್ಮ ಫ್ರೆಂಡ್ ಯಾರಿಗೋ ಮಗು ಆಗುತ್ತೆ, ಏನು ಕೇಳ್ತೀರಾ ನೀವು?
ಯಾವ ಮಗು ಅದು? ಗಂಡ ಹೆಣ್ಣ?
ಗಂಡು ಹೆಣ್ಣು ಅಂತ ಕೇಳ್ತೀರಾ ಹೊರತು ಯಾವ ಜಾತಿ ಮಗು ಅಂತ ಕೇಳಲ್ವಲ್ಲ. ಆ ಮಗು ವಿಷದ ಬೀಜ ಬೀಜ ಬಿತ್ತದು ಎಷ್ಟು ವರ್ಷದಿಂದ ಬಿತ್ತಿತೀರಾ ನೀವು? ಎಷ್ಟು ರೆಡಿವಾಗಿಂದನೇ ಬಿತ್ತಿತೀರಾ? ಐದು ವರ್ಷದಿಂದ ಬಿತ್ತಿತೀರಾ. ಆ ಮಗು ಇಲ್ದಿರೋದೇ ಹೇಳ್ಕೊಡ್ತೀರಾ? ಯಾಕೆ? ಎಲ್ಲದಕ್ಕಿಂತ ದೊಡ್ಡ ಧರ್ಮ ಯಾವುದು? ಮಾನವ ಧರ್ಮ, ಮಾನವೀಯತೆ ಧರ್ಮ. ಅದೇ ಕೊಡಿ. ಮಾನವೀಯತೆ ಅಂದ್ರೇನು? ಎಲ್ಲ ಪ್ರಾಣಿಗಳಿಗೂ ಹೆಲ್ಪ್ ಮಾಡಬೇಕು. ಎಲ್ಲ ಸಕಲ ಜೀವರಾಶಿಗಳಲ್ಲೂ ದೇವರಿದ್ದಾನೆ. ದೇವರು ಕೈ ಮುಗಿತೀರಾ, ಅದೇ ನಾಯಿ ಕಲ್ಲು ಹೊಡಿತೀರಾ. ದೇವರು ಕೈ ಮುಗಿತೀರಾ, ಹಸು ಕಲ್ಲು ಹೊಡಿತೀರಾ. ದೇವರು ಕೈ ಮುಗಿತೀರಾ, ಹಾವು ಹೊಡೆದಾಕ್ತೀರಾ. ಎಲ್ಲದರಲ್ಲೂ ದೇವರಿದ್ದಾನೆ ಅಂತ ಹೇಳ್ತೀರಾ ಅಲ್ವಾ? ಎಲ್ಲರಲ್ಲೂ ದೇವರಿದ್ದಾನೆ. ಆ ದೇವರು ಅಂದರೆ ಏನಂದರೆ ಒಳ್ಳೆತನ. ಈಗಲೇ ನೋಡಿದ್ರಿ, ಇವಕ್ಕೆ ಇದನ್ನು ಮುದ್ದು ಮಾಡಿದ್ರೆ ಅದು ಅದು ಬಂದು ನನಗೂ ಮುದ್ದು ಮಾಡುತ್ತೆ, ಸಿ ಇದು ಮಾಡುತ್ತೆ. ಬಟ್ ಎಲ್ಲ ಪ್ರಾಣಿಗಳಿಗೂ ಒಂದು ಪ್ರೀತಿ ತೋರಿಸ್ಬೇಕು. ನಾನು ಹೇಳೋದು ಇಷ್ಟೇ, ಜೀವನದಲ್ಲಿ ನಿಮ್ಗಾಯ್ತಾ ಒಳ್ಳೇದು ಮಾಡಿ, ಇನ್ನೊಬ್ರು ತೊಂದರೆ ಕೊಡೋಕೋಬೇಡಿ. ಇನ್ನೊಬ್ರು ತೊಂದರೆ ಕೊಟ್ಟು ಮಜಾ ತೊಗೋತಾನಲ್ಲ, ಅವನಿಗೆ ಭಗವಂತನೇ ಕೊಡ್ತಾನೆ ಸರಿಗೆ. ಇದಂತೂ ಸತ್ಯ. ಒಬ್ಬನ ಹಳ್ಳಕ್ಕೆ ತಂದು ಮೇಲ್ಗಡೆ ನಗ್ತಿರೋನಿಗೆ ಗೊತ್ತಿರಲ್ಲ ಇನ್ನೊಬ್ಬ ಅವನನ್ನು ತಳ್ತಾನೆ ಒಳಕ್ಕೆ ಅಂತ, ಅಲ್ವಾ? ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ಒಳ್ಳೆ ಕೆಲಸ ಮಾಡೋರು ಬಿಡಿ ಒಳ್ಳೇದು ಮಾಡೋಕ್ಕೆ. ಸುಮ್ಮ ಸುಮ್ಮನೆ ಅಲ್ಲಿ ಇಲ್ಲಿ ತೊಂದರೆ ಕೊಟ್ಟು ಮಜಾ ತೊಗೊಂಡು ಎಷ್ಟು ದಿನ ಅಂತ ಇದು ಮಾಡಿಸ್ತೀರಾ? ಇದು ನಿಮಗೂ ನಾಳೆ ಹಾಗೆ ಆಗುತ್ತೆ, ಇಲ್ಲ ಅಂತಲ್ಲ. ಮೇಲ್ಗಡೆ ಒಬ್ಬ ಇದ್ದಾನಲ್ಲ, ಕರೆಕ್ಟಾಗಿ ಮಡಗ್ತಾನೆ
ಯಾವಾಗಲನ್ನ ಅಷ್ಟೆಲ್ಲ ರೆಸ್ಕ್ಯೂ ಮಾಡಿ ಕಾಪಾಡಿ ತನ್ನ ಮಗು ಅನ್ನೋ ಥರ ಇದು ಮಾಡಿಕೊಂಡು ಹೊರಗಡೆ ಎಲ್ಲ ಇಷ್ಟೆಲ್ಲ ಕೇರ್ ಮಾಡ್ತೀರ. ಬಟ್ ಆದರೂ ಕೂಡ ಈ ರೀತಿಯ ಬಂದಾಗ ನೋವಾಗಲ್ಲ ಸರ್?
ಸರ್. ಒಬ್ಬ ಕೆಟ್ಟ ಕೆಲಸ ಮಾಡ್ತಿರೋನ್ಗೆ ನೀವು ಮಾಡ್ತಿರೋ ತಪ್ಪು ಅಂದ್ರೆ ಅವ್ನಿಗೆ ಉರಿಯುವಾಗ, ನಾವು ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ನಮ್ಗೆ ಒಳ್ಳೇದು ಅನಿಸ್ತಿದೆ, ಅದನ್ನ ಮಾಡುವಾಗ ಇಲ್ದೇ ಇರೋದ್ರೆ ಅಪವಾದ ಹೊರ್ಸಿದ್ರೆ ಬೇಜಾರಾಗಲ್ವಾ? ನೀವೊಬ್ರು ಆನೆಸ್ಟ್ ಮ್ಯಾನ್, ಆನೆಸ್ಟ್ ಮ್ಯಾನ್ಗೆ ಇಲ್ದೇ ಇರೋದ್ರಲ್ಲಿ ಹೇಳಿದ್ರೆ ಬೇಜಾರಾಗಲ್ವಾ?
ಬಂದೆ ತಾಳು ಕಂದ, ಬಂದೆ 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 ತಾಳು ಬಂಗಾರ, ಬಂದೆ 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 ಬಂದೆ. ಸಾವಿತ್ರಮ್ಮ ಸುಮ್ಮನಿರೋ. ಸಾವಿತ್ರಮ್ಮ ಸಾವಿತ್ರಮ್ಮ, ಒಂದು ಟಬ್ ಇಲ್ವೇನೋ? ಖಾಲಿ ಟಬ್ಬು, ಖಾಲಿ ಎಲ್ಲಿದೆ ಹೇಳು? ಖಾಲಿ ಟಬ್ ಕೊಡೊಂದು. ಬಂದ್ರ ಬಾ, ಅಲ್ಲೇ ಇರು ಕಂದ. ಆಯ್ತು ನೋಡಿ, ಇದ್ಯಾರ ಕಡಿಯಾಕೆ ತೊಗೊಂಡೋಗ್ತಾ ಇದ್ರು ಮರೀಲಿ. ಬೇಜಾರಾಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ತೊಗೊಂಬಂದೆ, ಕಡಿಬೇಡ ಅಂತ. ಆ ಕೋಳಿಗಳು ಕೋಳಿ ಗೂಡ್ಗೆ ಹಾವು ಹೊರ್ಟೋಗಿತ್ತು. ಅವ್ರು ಆ ಕೋಳಿನ ಕುಯ್ದ್ಬಿಡೋಣ ಅಂದರು. ಕುಯ್ಬೇಡಿ ಮೇಡಮ್, ದಯವಿಟ್ಟು ನನಗೆ ಕೊಡಿ ಅಂದೆ. ಅದೊಂದು ಹದಿನೈದು ಇಪ್ಪತ್ತು ಕೋಳಿ ಆಗಿದೆ ನೋಡಿ. ಇದು ವೇಸ್ಟ್ ಆಗಲ್ಲ, ಇದ್ರಲ್ಲಿ ಕೈ ತೊಳಿತೀನಿ, ಮೀನುಗಳಿಗಾಗುತ್ತೆ, ಮೀನುಗಳು ತಿನ್ಕೋತವೆ ನೋಡಿ. ಅಲ್ಲಿ ಅವನ ಚೆಂಗುಲಿ ಅಂತ ಹೆಂಗೆ ಮೇಲತ್ತಿದ್ದಾನೆ. ಚೆಂಗುಲಿ ಬಾಯ್ಲಿ. ಆಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು, ಬರುವುದು ಬರಲೆಂದು ನಗು ನಗುತ ಬಾಳದೆ, ನಿರಾಸೆ ವಿಷಾದ ಇದೇಕೆ ಇದೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ.
ಇದ್ರ ಮಧ್ಯೆ ಶತ್ರುಗಳು ಹಾಗೆ ಹೀಗೆ ಬರಹಗಳು ಎಲ್ಲವೂ ಕೂಡ ಇದೆ.
ಯಾವತ್ತೂ ಒಳ್ಳೆ ಕೆಲಸ ಮಾಡೋರಿಗೆ ಶತ್ರುಗಳು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಕೆಲವರು ಅವ್ರು ಬೆಳೆಯೋ ಏಳಿಗೆನ ಸಹಿಸದೇ ಇರೋರು ಇರ್ತಾರೆ. ಆದರೆ ಆ ಬೆಳೆಯುವಾಗ ಎಷ್ಟು ಕಷ್ಟ ಇರುತ್ತೆ, ಬೆಳೆದ ಮೇಲೆ ಎಷ್ಟು ಕಷ್ಟ ಇರುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಏನು ಗುರು ಒಳ್ಳೆ ನೇಮ್ ಮಾಡಿಬಿಟ್ಟೆ ಅಂತಾರೆ. ಸುಮ್ಮ ಸುಮ್ಮನೆ ಯಾರು ನೇಮ್ ಮಾಡೋಕ್ಕಾಗಲ್ಲ. ತುಂಬ ಕಷ್ಟ ಪಡಬೇಕು, ಎಫರ್ಟ್ ಹಾಕ್ಬೇಕು. ಶ್ರಮ ಇಲ್ದೇ ಏನು ಮಾಡೋಕ್ಕಾಗಲ್ಲ. ಶೋಧನೆ ಇಲ್ಲದೆ ಸಾಧನೆ ಮಾಡೋಕ್ಕಾಗಲ್ಲ. ಶೋಧನೆ ಇದ್ರೇ ಸಾಧನೆ ಆಗೋದು. If you if you want to good coffee, you want to filter it properly. Filter ಮಾಡಿ ಆ ಗಸ್ತೆಲ್ಲ ತೆಗೆದ್ಮೇಲೆ ಅದಕ್ಕೊಂದು ಒಳ್ಳೆ ಹಾಲು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಕುಡಿದ್ರೆ ಒಳ್ಳೆ ಟೇಸ್ಟ್ ಬರೋದು. ನೀವು ನೋಡಿ, ಕಾಫಿ ಕೆಲವು ಕಡೆ ಚೆನ್ನಾಗಿದೆ ಅಂತ ಅಲ್ಲೇ ಹುಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಅಲ್ಲಿ ಆ ಥರ ಒಳ್ಳೆ ಥರ ಒಳ್ಳೆ ಕೆಲಸ ಮಾಡೋರು ಅವ್ರು ಎಫರ್ಟ್ ಹಾಕಿರ್ತಾರೆ. ಸುಮ್ಮ ಸುಮ್ಮನೆ ಯಾರಿಗೂ ಒಳ್ಳೆ ಹೆಸರು ಕೊಡಲ್ಲ. ಕೆಲಸ ಮಾಡಿರ್ತಾರೆ, ಗುರ್ತಿಸ್ತಾರೆ ಜನ. ಜನ ಗುರ್ಸಿದ ಮೇಲೇ ಗೊತ್ತಾಗೋದು. ಸುಮಾರು ವಿಘ್ನಗಳು ಬರುತ್ತೆ, ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನ ಅಂದಂಗೆ ಬರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಅವರೇನೋ ಮಾತಾಡ್ತಾರೆ ಅಂತ ನಾವು ಕೆಲಸ ನಿಲ್ಲಿಸ್ಬಿಟ್ರೆ ಜನಕ್ಕೆ ತೊಂದರೆ ಆಗ್ಬಿಡುತ್ತೆ. ಈಗ ನಾವು ಯಾರೋ ಒಬ್ಬರಿಗೆ ಭಿಕ್ಷೆ ಬೇಡಕ್ಕೆ ಬಂದಾಗ ಒಂದು ಹತ್ತು ರೂಪಾಯಿ ಕೊಡ್ತೀವಿ, ಅವನು ಕುಡಿದ್ಬಿಡ್ತಾನೆ ಅಂದ್ಕೊಳ್ಳಿ. ಥೂ ಕೊಟ್ಟರೆಲ್ಲ ಕುಡಿತಾರೆ ಅಂತ ನಾವು ಬಿಟ್ಬಿಟ್ರೆ ನಿಜವಾಗ್ಲೂ ಕಷ್ಟ ಇರೋ ತೊಂದರೆ ಆಗ್ಬಿಡುತ್ತೆ. ಭಿಕ್ಷೆ ಹಾಕ್ತೀವಿ, ಅವನ ಭಿಕ್ಷೆದಿಂದ ಕುಡಿತಾನೆ, ಏನೋ ಮಾಡ್ತಾನೆ, ಸಿಗರೇಟ್ ಸೇತಾನೆ ಅಂದಾಗ ಮನ್ಸಿಗೆ ನೋವಾಗುತ್ತೆ ನಮ್ಮ ಎದುರಿಗೆ ಮಾಡಿದಾಗ. ಯಾಕೆ ಹತ್ತು ರೂಪಾಯಿಗೆ ತುಂಬ ಕಷ್ಟಪಟ್ಟಿರ್ತೀವಿ ನಾವು, ಸುಮ್ಮನೆ ಯಾರಿಗೂ ಸುಲಭ ಸಿಗಲ್ಲ. ಒಬ್ಬ ಕಳ್ತನ ಮಾಡೋಕೆ ಕಳ್ಳನೂ ಭಾರಿ ಎದುರ್ಕೊಂಡೇ ಮಾಡಿರ್ತಾನೆ, ಅದು ಸುಲಭ ಅಲ್ಲ. ನಾನು ಹೇಳೋದೇನೆಂದರೆ, ಅವನು ಕೊಟ್ಟಿದ ತಕ್ಷಣ ಅವನು ಅದನ್ನ ಕುಡಿಯೋದು ಪಡಿಯೋದು ಮಾಡಿಬಿಟ್ಟಾಗ ಮನ್ಸಿಗೆ ನೋವಾಗುತ್ತೆ. ಅದು ಇನ್ಯಾರೋ ಬಂದಾಗ ಅವ್ನು ನಿಜವಾಗ್ಲೂ ಹೊಟ್ಟೆ ಹಸಿವಿರುತ್ತೆ. ಏಯ್ ಕಾಸು ಕೊಟ್ಟರೆ ಇವೆಲ್ಲ ಕುಡಿತೀರ ಹೋಗೋ ಮಕ್ಕಳ ಕೊಡಲ್ಲ ಅಂದ್ಬಿಟ್ರೆ ನಿಜವಾಗ್ಲೂ ಹೊಟ್ಟೆ ಹಸಿವಿನ ತೊಂದರೆ ಆಗುತ್ತೆ. ಒಬ್ಬರಿಂದ ಹತ್ತು ಜನಕ್ಕೆ ತೊಂದರೆ ಆಗಬಾರ್ದು. ಅದೇ ಥರ ನಾನು ಹೇಳೋದು, ಯಾರೋ ಒಬ್ರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ನಮ್ಮ ಬಗ್ಗೆ ಇಲ್ದಿರೋದೆಲ್ಲ ಹಾಕೊಡ್ತಾರೆ ಅಂದರೆ ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೋದು, ಹಾಕೊಡೋದು ಹಾಕೊಡ್ತಾನೆ ಇರಲಿ. ಒಂದ್ಸಲಿ ತಣ್ಣೀರು ಮೈ ಮೇಲೆ ಬೀಳೋ ತನಕ ಅಷ್ಟೇ ಗುಳುಗುಳು ಅನ್ನತ್ತೆ, ಎರಡನೇ ಚಮು ಸ್ವಲ್ಪ ಅನ್ನತ್ತೆ, ಮೂರನೇ ಚಮು ಕಾಮನ್ ಆಗಿಬಿಡುತ್ತೆ. ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ನಮ್ಮ ಕೆಲಸ ನಾವು ಮಾಡ್ತೀವಿ. ಅವ್ರಿಗೆ ದೇವ್ರು ತೋರಿಸ್ತಾನೆ ಸರ್, ನಮ್ಗೆ ಯಾರು ಒಳ್ಳೆ ಕೆಲಸ ಮಾಡಿ ಹಾಕೊಡ್ತಾರೆ. ಇವತ್ತು ಇವತ್ತು ಚೆನ್ನಾಗಿರ್ಬೋದು, ಒಂದು ಟೈಮಲ್ಲಿ ಅವ್ರಿಗೂ ಮಕ್ಳಿರ್ತಾರಲ್ವ, ಅವ್ರಿಗೂ ಹೆಂಡ್ತಿ ಮಕ್ಳು ಇರ್ತಾರಲ್ವ, ಖಂಡಿತವಾಗ್ಲೂ ಅವ್ರಿಗೊಂದು ಹೊಡೆತ ಬಿದ್ದೇ ಬೀಳುತ್ತೆ. ಅವತ್ತು ನಮ್ಮನ್ನೆಲ್ಲ ನೆನ್ಸ್ಕೊತಾರೆ.
ನಿಮ್ಮ ಸ್ನೇಹಿತರೇನ ಆ ಥರ ಎಲ್ಲ ಮಾತಾಡೋದು?
ಇನ್ಯಾರು ಮಾಡ್ತಾರೆ ಸರ್? ನಿಮ್ಮ ನಿಜವಾದ ಶತ್ರು ನಿಮ್ಮ ಸ್ನೇಹಿತನೇ, ಇನ್ಯಾರು ಮಾಡ್ತಾರೆ? ಈಗ ನೀವು ನನ್ನ ಎನಿಮಿ ಅನ್ಕೊಳ್ಳಿ, ಏಯ್ ಅವ್ನು ಬರ್ತಾವನ್, ಏಯ್ ನಮ್ಗೆ ಯಾಕೆ ಬಿಡಲ್ಲ, ಅವ್ನ ಪಾಡಿಗೆ ಅವ್ನು ಹೋಯ್ತಾನೆ ಅಂತೀರ. ನನ್ನ ವಿಷಯ ಗೊತ್ತಿರೋದೆಲ್ಲ ನಿಮ್ಮ ಜೊತೆಲಿರೋರ್ಗೆ ತಾನೇ, ನಮ್ಮ ಹೆಗಲ ಮೇಲೆ ಕೈ ಹಾಕೊಂಡು ಹೋಗೋರಿಗೆ ತಾನೇ ಗೊತ್ತಾಗೋದು. ಅವರೇ ಮಾಡೋದು. Who is your real enemy ಅಂದರೆ your close friend is your real enemy.
ಎಷ್ಟೋ ಕಡೆ ಕೆಲವ್ರು ಹೋಗ್ತಾರೆ ಸ್ನೇಕ್ ರೆಸ್ಕ್ಯೂಗೆ, ಅವ್ರ ನಂಬರ್ ನನ್ಗೆ ಗೊತ್ತಿರಲ್ಲ, ಫೋನ್ ಮಾಡ್ತಾರೆ. ಈಗೆಲ್ಲ ಗೂಗಲಲ್ಲಿ ಸಿಕ್ಬಿಡುತ್ತಲ್ಲ, ಅವ್ರು ಎಲ್ಲಿ ಹೆಸರು Snake Shyam ಅಂತ ಕೇಳ್ತಾರೆ. ಹ್ಞೂ ನಾನೇ Snake Shyam ಅಂತಾರೆ. ಅಲ್ಲಿ ಹೋಗ್ತಾರೆ, ಆ ಹಿಡಿದ ಮೇಲೆ Snake Shyam ಅಂದಾಗ ಅವ್ರು ಸ್ವಲ್ಪ ಬ್ಯುಸಿ ಇದ್ರು ನನ್ನೇ ಕಳ್ಸಿದ್ರು ಅಂತಾರೆ. ಎಷ್ಟೋ ಕಡೆ ಏನು ಮಾಡ್ತಾರೆ, ನನ್ನ ವಿಸಿಟಿಂಗ್ ಕಾರ್ಡ್ ನೋಡ್ತಾರೆ, ಓ ಈ ನಂಬರ್ ಚೇಂಜ್ ಆಗಿದೆ ಅಂತ ಅವ್ರ ನಂಬರ್ ಬರ್ಬಿಟ್ಟು ಬರ್ತಾರೆ.
ಆಗಿದೆಯಾ ಆ ಥರ?
ಆಗಿರೋದಕ್ಕೆ ಹೇಳ್ತಿರೋದು, ಸುಮ್ ಸುಮ್ಮನೆ ಹೇಳಕ್ ನೀನು ಹುಚ್ಚ?
ಅಲ್ಲ, ಆ ಇದು ಇನ್ನೂ ಇದಾರ ಆ ಥರ?
ಸ್ಟಿಲ್ ಟುಡೇ ಇದ್ದಾರೆ.
ಬಟ್ ಅವ್ರ ಹತ್ರ ಎಲ್ಲ ಕೇಳಿ ಕೇಳಿ ದುಡ್ಡು ಇಸ್ಕೋತಾರ, ಇಷ್ಟೇ ಕೊಡಿ ಆ ಥರ ಏನಾದ್ರು
ಅಲ್ಲ, ಅವ್ರು ಏನನ್ನ ಕೇಳಿ ಫಸ್ಟ್ ಆಫ್ ಆಲ್ ನನ್ನ ಹೆಸ್ರ ಕೇಳ್ಬೇಕು ಅವರು.
ಮಿಸ್ಯೂಸ್.
ಇಲ್ಲೇ ಬಿಡಿ, ಅವ್ರನ್ನ ದೇವ್ರು ಎಷ್ಟು ಚೆನ್ನಾಗಿ ಚೆನ್ನಾಗಿ ಇಡ್ತಾನೆ, ಒಂದಲ್ಲ ಒಂದಿನ ಮಡಗ್ತಾನ, ಮಸ್ತಾಗಿ ಮಡಗ್ತಾನೆ, ಮುಟ್ ನೋಡ್ಕೊಂಡಂಗೆ ಮಡಗ್ತಾನೆ. ಇವತ್ತು ನೀವು ನನಗೆ ಮಡಗಿದ್ರೆ ನಿಮಗೆ ಮಡಕ ಹತ್ತು ಜನ ಹುಡ್ಸಿರ್ತಾನೆ. ನಿಮ್ಮ ತಂಗಿ ನಾನು ರೇಗ್ಸಿದ್ರೆ ನನ್ನ ತಂಗಿನ ರೇಗ್ಸಕ್ಕೆ ಹತ್ತು ಜನ ಹುಡ್ಸಿರ್ತಾನೆ ಭಗವಂತ. ಏನು ಹೇಳಿ, ನಿಜಾನ ಸುಳ್ಳ? ಆದರೆ ಒಳ್ಳೇದು ಮಾಡಿ, ಇಲ್ಲ ಸುಮ್ಮನಿರಿ, ತೊಂದರೆ ಕೊಟ್ಟು ಮಜಾ ತಗೋಬೇಡಿ. ಏನು ಇಲ್ದಿರೋ ಅಪವಾದಗಳನ್ನ ಹೊರ್ಸಿದ್ರಿ ನನ್ನ ಮೇಲೆ. ಸರ್, ಇದೇ ಚಂದ್ರಶೇಖರ್ ಕಮಿಷನರ್ ಆಗಿದ್ದಾಗ ಸುಮಾರು ಕಂಪ್ಲೇಂಟು, ವಿಷ ತೆಗಿತಾನೆ, ಚರ್ಮ ವಿಷ ತೆಗೆದ ಸುಲಭನ ಸರ್? ಚರ್ಮ ತೆಗೆದ ಸುಲಭನ ಸರ್? ಅದು ಸುಲಭನಾ? ನಾ ತಗೊಂಡು ಏನು ಏನು ಮಾಡ್ಕೊಳ್ಳಿ ಅದನ್ನ? ನಂಗೆ ಊಟ ಮಾಡೋಕ್ಕೆ ಟೈಮ್ ಇಲ್ಲ, ತೆಗಿತಾ ಕೂತ್ಕೊಳ್ಳ. ಒಂದು ಕೋಳಿ ಸುಟ್ರೆ ಇಡೀ ಊರಿಗೆಲ್ಲ ವಾಸನೆ ಬರುತ್ತೆ, ಇನ್ನು ಚರ್ಮ ಹದ ಮಾಡ್ಬೇಕು ಇಡೀ ಪ್ರಪಂಚಕ್ಕೆ ವಾಸನೆ ಬರಲ್ವಾ? ಏನು ತಲೆ ಬೇಡವಾ ಅವ್ರಿಗೆ? ಮಾತಾಡ್ತಾರಲ್ಲ, ಚಂದ್ರಶೇಖರ್ ಕಾಲು ಬಿದ್ದು ಹೇಳ್ಬಿಟ್ಟೆ ಕಮಿಷನರ್ ಆಗಿದ್ದಾಗ, ಸರ್ ನಾನು ನಾಳೆಯಿಂದ ಕೆಲಸ ಬಿಟ್ಬಿಡ್ತೀನಿ ಹಿಂಗೆಲ್ಲ. ಏ ಅಪವಾದ ಸಾವಿರ ಬರುತ್ತೆ, ಒಳ್ಳೆ ಕೆಲಸಕ್ಕೆ ಬಿಡಬೇಡಿ ಕಣ್ಣು, ನಾವೆಲ್ಲ ಜೊತೆಲಿದ್ದೀವಿ ಅಂದರು. ನಾನು ಪುಷ್ಕರ್ ಸಾಹೇಬ್ರಿಗೂ ಹೇಳಿದ್ದೆ, ಸರ್ ಹಿಂಗೆಲ್ಲ ಅಂತಾರೆ ಅಂತ. ನಮ್ಗೆ ಅದೆಲ್ಲ ಗೊತ್ತು, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ ಅಂದಿದ್ರು. ಯಾಕೆ ಸರ್ ಬೇಕು ಒಳ್ಳೆ ಕೆಲಸ ಮಾಡೋಕೆ ತೊಂದರೆ ಕೊಡ್ತೀರಾ? ನಮ್ಮ ಪ್ರಪಂಚ ಹೆಂಗೆ ಗೊತ್ತಾ ಸರ್, ಒಳ್ಳೆ ಕೆಲಸ ಮಾಡೋಕ್ಕೆ ಲೈಸೆನ್ಸ್ ಬೇಕು ನಿಮಗೆ, ಕೆಟ್ಟ ಕೆಲ್ಸಕ್ಕೆ ಲೈಸೆನ್ಸ್ ಬೇಡ, ಕೆಟ್ಟ ಕೆಲ್ಸಕ್ಕೆ ಲೈಸೆನ್ಸ್ ಬೇಡ. ಏನು ಹೇಳಿ? ಕೂಲಿ ಮಾಡೋನ್ ಲಂಚ ತಗೊಳಲ್ಲ ಸರ್, ಕೂಲಿ ಕೇಳ್ತಾನೆ, ಸಂಬಳ ತಗೊಳ್ಳೋನ್ ಲಂಚ ಇಸ್ಕೊತಾನೆ. ಏನು ಹೇಳಿ? ಕೂಲಿ ಮಾಡೋನ್ ಯಾರು ಲಂಚ ಕೇಳಲ್ಲ, ಏನೋ ಒಂದು ಹತ್ತು ರೂಪಾಯಿ ಜಾಸ್ತಿ ಕೇಳ್ಬೋದು, ಸಂಬಳ ತಗೊಳ್ಳೋನೇ ಲಂಚ ಹೋಗ್ಬೇಕು.
ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ, ನನಗೂ ಒಂದು ಟೈಮ್ ಬರುತ್ತೆ, ಕಾಯ್ತಾ ಇದ್ದೀನಿ. I am waiting for the time. Sir, ನಿಮಗೆ ತೊಂದರೆ ಕೊಟ್ಟರೆ ನೀವು ನನಗೆ ತೊಂದರೆ ಕೊಡದೇ ಇರ್ತೀರಾ? ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತೀರಾ ಅಲ್ವಾ? ಕಾಯ್ಬೇಕಷ್ಟೆ.
ದೇವ್ರ ಮುಖಾಂತರ ಆದರೂ ಆಗುತ್ತೆ.
ಹೊಡೆದೇ ಹೊಡಿತಾನೆ ಸರ್ ಅವನು. ನಾನು ದಿನ ಕೇಳ್ಕೊಳ್ಳೋದೆ ಅಷ್ಟು, ಇಷ್ಟು ದಿನ ಕೇಳ್ಕೊತಿದ್ದೆ ಸರ್, ದೇವ್ರೇ ನನಗೆ ತೊಂದರೆ ಕೊಡೋನ್ಗೂ ದಯವಿಟ್ಟು ತೊಂದರೆ ಕೊಡ್ಬೇಡ ಅಂತ. ಇವಾಗ ಕೇಳ್ಕೊತೀನಿ, ನನಗೆ ತೊಂದರೆ ಕೊಡ್ತಿರೋ ನನ್ನ ಮಕ್ಕಳಿಗೆ ನನಗೇನು ನೋವು ಅನುಭವಿಸ್ತಿದ್ದೀನಿ ಡಬ್ಬಲ್ ನೋವು ಕೊಡು ದೇವ್ರೆ ಅಂತ ಅನ್ಕೋತೀನಿ. ಮೊದಲು ಆ ಒಳ್ಳೆತನ ಬಿಟ್ಟು, ಪ್ರಪಂಚದಲ್ಲಿ ಒಳ್ಳೆತನ ಒಳ್ಳೇದಲ್ಲ ಅಲ್ವಾ, ಕೆಟ್ಟದು. ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ಈಗ, ನನ್ಗೆ ಯಾರು ಕೆಟ್ಟದ್ದು ಬಯಸ್ತಾರೆ, ನನಗೆ ಯಾರು ಕೆಟ್ಟದ್ದು ಮಾಡ್ತಾರೆ ಅವ್ರಿಗೆ ನನಗೇನು ನೋವು ಅನುಭವಿಸಿದ್ದೀನಿ ಅದು ಡಬ್ಬಲ್ ನೋವು ಕೊಡು ಅಂತ ದೇವ್ರಲ್ಲಿ ಕೇಳ್ಕೊತೀನಿ. ಡಬ್ಬಲ್ ನೋವು ಕೊಡ್ಬೇಕು ಅವ್ರಿಗೆ. ಆ ರಾಜ ಒಂದ್ಸಲಿ ನೆಪೋಲಿಯನ್ನು ತಪ್ಸ್ಕೊಂಡು ಹೋಗ್ತಿರ್ತಾನಂತೆ, ಎಲ್ಲ ಅಟ್ಸ್ಕೊಂಬರುವಾಗ.
ಬೋನೋಪಾರ್ಟಿ, ನೆಪೋಲಿಯನ್ ಬೋನೋಪಾರ್ಟಿ, ನೆಪೋಲಿಯನ್.
ಹಾಂ, ಹೋಗುವಾಗ ಏನಾಗುತ್ತೆ, ಒಂದು ಗುಡಿಸು ಸಿಕ್ಕುತ್ತೆ, ಅವರೆಲ್ಲ ಅಟ್ಸ್ಕೊಂಬರ್ತೀನಿ, ನಾನು ಸಾಯಿಸ್ಬಿಡ್ತಾರೆ, ಏನು ಮಾಡಲಿ ಏನು ಹೇಳಿ ಅಂದಾಗ ಏನು ಮಾಡೋ ಕೂತ್ಕೊಂಡ್ಬಿಟ್ಟು ಮಣ್ಣು ಒಂದು ಕುಕ್ಕಿ ಹಾಕ್ಬಿಟ್ಟು ಮಣ್ಣೆಲ್ಲ ಮುಚ್ಚಿಬಿಡ್ತಾರೆ. ಕತೆನ ನಿಜಾನ ಗೊತ್ತಿಲ್ಲ. ಅವರೆಲ್ಲ ಬಂದೆಲ್ಲ ಹುಡುಕಿ ಕತ್ತಿಯೆಲ್ಲ ಹಾಕಿ ಚುಚ್ತಾರೆ, ಕತ್ತಿಯೆಲ್ಲ ಹಾಕಿ ಚುಚ್ತಾರೆ. ಅವಾಗ ಏನಿಲ್ಲ ಅಂತ ಹೊರಟೋಗ್ತಾರೆ. ನೆಪೋಲಿಯನ್ ಕೇಳ್ತಾನೆ ಇವನು, ನಿಂಗೆ ಏನು ಬೇಕು ಕೇಳು ಕೊಡ್ತೀನಿ, ನನ್ನ ಜೀವ ಉಳಿಸಿದ್ಯಾ ಅಂತಾನೆ. ನೀನು ಸುಮ್ಮನಿರ್ಬೇಕು ಸುಮ್ಮನಿರ್ಬೇಕು ತಾನೆ, ಅದು ಇದು ಕೇಳಿ ಇಸ್ಕೊಂಡಿರ್ಬೇಕು ತಾನೆ, ನನಗೇನು ಬೇಡ ಕೇಳ್ತಾನೆ. ಚಾಕು ಹಾಕಿ ಚುಚ್ತಿರುವಾಗ ಏನಾಗ್ತಿತ್ತು ಕತ್ತಿ ಹಾಕ್ವಾಗ ಅಂತ. ನಾನೇನೋ ಆಸ್ತಿ ಕೇಳ್ತೇನೆ, ಇದು ಕೇಳ್ತಿದ್ದೆ, ಬಾ ಮಗನೇ ಮಾಡ್ತೀನಿ. ಮೊದಲೇ ರಾಜ ಒಂದು ಮರಕ್ಕೆ ಹಗ್ಗ ಹಾಕ್ತಾನೆ, ನೇಣಾಕ್ತಾನೆ, ಕೆಳಗಡೆ ಒಂದು ಕಲ್ಲಿಡ್ತಾನೆ. ಕಲ್ಲಿಟ್ಬಿಟ್ಟು ಕಲ್ಲು ಹಿಂಗೆ ಅಲ್ಲಾಡಿಸ್ತಾ ಇರ್ತಾನೆ. ಕಲ್ಲು ತಳೆದೇ ಅವ್ನು ಸತ್ತೋಗ್ತಾನೆ. ನನ್ನ ಮಗನೇ ಜೀವ ಉಳಿಸಿದ್ಯಾ ಅಂತ ಆಸ್ತಿ ಕೇಳಿದ್ರೆ ನಿಂಗೆ ಹೆಂಗಾಗ್ತಿತ್ತು ಅಂತ ಕೇಳ್ತೀನಿ ಅಂತ ಕಾಲು ಹಿಂಗೆ ಅಲ್ಲಾಡಿಸ್ತಾ ಇರ್ತಾನೆ. ಬೇಡ ಬಿಟ್ಬಿಡು, ನಾನು ಜೀವ ಉಳಿಸಿದ್ದೀನಿ, ಜೀವ ಉಳಿಸಿ ಬಿಟ್ಬಿಡು ಅಂತಾನೆ. ಒಂದು ಅರ್ಧ ಗಂಟೆ ಅಲ್ಲಾಡಿಸ್ತಾನೆ, ಅವ್ನ ಜೀವ ಹೋದಂಗೆ ಆಗ್ತಿರುತ್ತೆ. ಅವಾಗ ಹಗ್ಗ ಬಿಚ್ಚಿ ಹೇಳ್ತಾನೆ, ನಿಂಗೆ ಈಗ ಹೆಂಗಾಗ್ತಿತ್ತು ನನಗೂ ಹಂಗೆ ಆಗ್ತಿತ್ತು ಅಂತ ಅಲ್ವಾ? ಆ ಥರ ನೋವು ಆಗೇ ಆಗುತ್ತೆ ಅವ್ರಿಗೂ.
ಈಗ ಆ್ಯಕ್ಚುಲಿ ಮನೆಯಲ್ಲಿ ಹಸು, ಪ್ರಾಣಿ ಎಲ್ಲವೂ ಕೂಡ ನೋಡ್ಕೊತಾ ಇದ್ದೀವಿ. ಎಕ್ಸ್ಪೆನ್ಸಿವ್ ಕೂಡ ಜಾಸ್ತಿ ಆಗ್ತಿದೆ. ದಾನಿಗಳು ಯಾರಾದ್ರು ಬರ್ತಿದ್ದಾರಾ ಮನೆಗೆ?
ಯಾರೋ ಒಬ್ರು ಬರ್ತಾರೆ, ಮಗು ಬರ್ತಾರೆ ಅಂತ ಬರ್ತಾರೆ, ಒಂದು ಎರಡು ಗಂಟೆ ಹುಲ್ ಕೊಡಿಸ್ತಾರೆ, ಕೆಲವು ಐನೂರು ರೂಪಾಯಿ ಕೊಡ್ತಾರೆ, ಕೆಲವು ಸಾವಿರ ರೂಪಾಯಿ ಕೊಡ್ತಾರೆ. ಒಬ್ರೊಬ್ರು ಮಹಾದಾನಿ ಕೊಟ್ಟಿದ್ದಾರೆ ಅವ್ರಿಗೆ. ಅವ್ರ ಮನಸ್ಸಲ್ಲಿ ಒಂದು ಆಸೆ ಇದೆ, ಅವ್ರಿಗೊಂದು ಗಂಡು ಮಗು ಆಗಬೇಕು, ಅವ್ರೇನೋ ಅಚಾತುರ್ಯ ಆಗಿತ್ತು, ಅದೇ ಥರ ಅವ್ರಿಗೆ ಒಂದು ಗಂಡು ಮಗು ಆಗಲಿ ಅಂತ ಕೇಳ್ಕೊಂತಿದ್ದೇವೆ.
ಈಗ ಹೇಗಿದೆ ಸರ್ ಲೈಫ್?
ನನ್ನ ಲೈಫ್ ಕೂಲ್, ನನ್ನ ಕೂಲ್. ನಾನು ಯಾರ ವಿಷಯಕ್ಕೂ ಹೋಗಲ್ಲ, ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನಾನು ಹೇಳಿದ್ನಲ್ಲ ಫಸ್ಟ್ ಆಫ್ ಆಲ್ ಹೇಳಿದ್ನಲ್ಲ ಫಸ್ಟೇ, ನನಗೆ ಕೆಟ್ಟದ್ದು ಬಯಸ್ತೀನಿ ಕೆಟ್ಟದ್ದು ಬಯಸ್ತಿಲ್ಲ ಅಂತ. ಈಗ ಹಂಗಲ್ಲ, ಸ್ವಲ್ಪ ತಿದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಎಷ್ಟು ಅಂತ ಹೇಳ್ತೀನಿ, ಏಟ್ ತಿಂತಾನೇ ಇದ್ರೆ ಎಷ್ಟು ಅಂತ
ಈಗ ಆ್ಯಕ್ಚುಲಿ ಕಾರಲ್ಲಿ ಬರ್ದಿರೋದು, ಆಟೋದ ಹಿಂದೆ ಬರ್ದಿರೋದು ಅದೆಲ್ಲವೂ ನಿಮಗೆ ಆಗ್ತಿದೆ ಅಂತ ಅನಿಸ್ತಿದ್ಯಾ?
ನಮ್ಗೆ ಆಗ್ತಿರೋದೆಲ್ಲ ಆಗಿರೋದಕ್ಕೆ ಆಗ್ತಿರೋದು ಅದು ಅಷ್ಟು ಡೇಂಜರು ಸರ್. ಇವಕ್ಕೆ ಇವಕ್ಕೆ ಒಂದು ತನ್ನ ಹಾಕಿದ್ರೆ ಪ್ರೀತಿ ಮಾಡುತ್ತೆ ಜನ. ಹಂಗಲ್ಲ, ಹೆಗಲ್ ಮೇಲೆ ಕೈ ಹಾಕಿ ಕೈ ಹಾಕಿ ಚಾಕು ಹಾಕಿರ್ತಾರೆ. ಇಲ್ಲದೇ ಇರೋ ಅಪವಾದ ಎಲ್ಲ ಒರೆಸ್ತಾರೆ. ಕೋತಿ ತಿನ್ಬಿಟ್ಟು ಮೇಕೆ ಮುಖಕ್ಕೆ ಬೆಳೀತಲ್ಲ, ಆ ಥರ ಬೆಳೀತಾರೆ. ತಾವು ಒಬ್ರು ಹೆಸರು ಮಾಡೋಕ್ಕೆ ಇನ್ನೊಬ್ರಿಗೆ ಹಾಕೊಡ್ತಾರೆ. ಏನು ಸಿಕ್ಬಿಡುತ್ತೆ ಹೆಸರು ಮಾಡೋದು ನಿಮಗೆ? ಆಯ್ತಪ್ಪ, ಇವತ್ತು ನಿಂಗೊಂದು ಐವತ್ತು ಸಾವಿರ ಒಂದು ಲಕ್ಷ ಸಿಗ್ಬೋದು, ಅದರಿಂದ ಎಷ್ಟು ದಿನ ಇಟ್ಕೊಂಡಿರ್ತೀಯ ಅದು? ಹೊಟ್ಟೆ ಹುರ್ಕೊಂಡೇ ಕೊಟ್ಟಿರ್ತಾನೆ ತಾನೆ ಅವನು. ಯಾರೇ ಲಂಚ ಕೊಡ್ಬೇಕಾದ್ರೆ ಖುಷಿಯಾಗಿ ಯಾರು ಕೊಡಲ್ಲ. ಕೂಲಿ ಕೊಡ್ಬೇಕಾದ್ರೆ ಕೂಲಿ ಕೊಡ್ಬೇಕಾದ್ರೇನೆ ಯಾಕಪ್ಪ ನೂರು ರೂಪಾಯಿ ಜಾಸ್ತಿ ಅಂತ ಬೈಕೊಂಡ್ ಕೊಡೋರು. ಲಂಚ ಕೊಡ್ಬೇಕಾದ್ರೆ ಖುಷಿಯಾಗಿ ಕೊಟ್ಟಿರ್ತಾರ? ಬೈಕೊಂಡೇ ಕೊಟ್ಟಿರ್ತಾರೆ. ಇವತ್ತಲ್ಲ ನಾಳೆ ಆ ದುಡ್ಡಲ್ಲಿ ಅವ್ರು ಏನೇ ಅನುಭವಿಸಿದ್ರು ಅವ್ರ ಶಾಪ ತಟ್ಟೆ ತಟ್ಟುತ್ತೆ. ಇದಂತೂ ಸತ್ಯ ಸರ್, ಅಕ್ಷರ ಸಹ ಸತ್ಯ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ವಿಷ ಕುಡ್ದವ್ರು ಬದುಕ್ತಾರ?
ನೆಕ್ಸ್ಟ್ ಎಲೆಕ್ಷನ್ಗೆ ಏನಾದ್ರು ನಿಂತ್ಕೊಳ್ಳುವಂಥ ಪ್ಲಾನ್ ಏನಾದ್ರು ಇದೆಯಾ? ಯಾಕಂದ್ರೆ ಕಾರ್ಪೊರೇಟರ್ ಆಗಬೇಕು.
ಇನ್ನೂ ಗೊತ್ತಿಲ್ಲ ಸರ್, ಏನು ಅಂತ ಹೇಳೋಕ್ಕಾಗಲ್ಲ, ಏನೂ ಅರ್ಥ ಆಗಲ್ಲ ಪ್ರಪಂಚ ಹೆಂಗೆ ಅಂತ. ಇನ್ನು ಎಂ ಪಿ ಎಲೆಕ್ಷನ್ ಎಲ್ಲ ಮುಗಿಬೇಕಲ್ಲ, ಅದು ಮುಗಿದ್ಮೇಲೆ ಕಾರ್ಪೊರೇಷನ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ನೋಡೋಣ, ದೇವ್ರಿದ್ದಾನೆ. ಜನ ಗೆಲ್ಸ್ಬೇಕು ಅಂತಿದ್ರೆ ಗೆಲ್ಸ್ತಾರೆ, ಇವ್ನು ಬೇಡ ಬೇಡ ಸೋಲ್ಸ್ಬೇಕು ಅಂದ್ರೆ ಸೋಲ್ಸ್ತಾರೆ. ನಾನು ಹುಟ್ಟಿ ಬೆಳೆದಿದ್ದ ಏರಿಯಲ್ಲೇ ಸೋಲ್ಸ್ತೋರು. ಸ್ವಜಾಗೆ ಪೂಜ್ಯತೋ ಮೂರ್ಖಃ ಅಂತ ನಾನು ಹೇಳಿದ್ನಲ್ಲ ಸರ್ ಆಗಲೇ. ಮಗು ಹುಟ್ಟಿದ ತಕ್ಷಣ ಏನು ಕೇಳ್ತೀರ ಹೇಳಿ ಅಲ್ವಾ?
ಎಣ್ಣೆ
ಯಾವ ಜಾತಿ ಅಂತ ಕೇಳಲ್ಲ. ಎಲೆಕ್ಷನ್ ಟೈಮಲ್ಲಿ ಜಾತಿ ತೆಗಿತಾರಲ್ಲ ಸರ್. ಅವ್ನ ಸರ್ವೀಸು ನೋಡಲ್ವಲ್ಲ ಸರ್, ಅವನೇನು ಕೆಲಸ ಮಾಡಿದ್ದ. ಅವತ್ತು ನನ್ನ ಹೆಂಡತಿ ಬಸ್ರಿ ಆಗಿದ್ದಾಗ ಆಟೋಲ್ಲಿ ಕರ್ಕೊಂಡು ಹೋಗಿದ್ದ, ನನ್ನ ಮಕ್ಳನ್ನ ಸ್ಕೂಲಿಗೆ ಬಿಡ್ತಾ ಇದ್ದ, ಅವತ್ತು ನಮ್ಮ ಹುಡುಗಿ ವಿಷ ತಗೊಂಡ್ಬಿಟ್ಟಿದ್ಲು, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸ್ದ, ಆಕ್ಸಿಡೆಂಟ್ ಆಗಿತ್ತು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿದ್ದ, ನಮ್ಮಪ್ಪ ರೋಡ್ ಬೈಕಲ್ಲಿ ಬರ್ತಾ ಎದೆನೋ ಬಂದು ಬಿದ್ದೋದ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸ್ದ, ನಮ್ಮಮ್ಮ ಸತ್ತಾಗ ದುಡ್ಡಿರ್ಲಿಲ್ಲ ಸೌದೆಗೆ ದುಡ್ಡು ಕೊಟ್ಟಿದ್ದ. ಅದೆಲ್ಲ ಮರ್ತು ಬಿಡ್ತಾರೆ. ಆ ಟೈಮಲ್ಲಿ ಯಾರು ದುಡ್ಡು ಕೊಡ್ತಾರೆ? ಅದು ಬರೀ ಎಷ್ಟು ಕೊಡ್ತಾನೆ? ಒಂದು ಸಾವಿರ ಎರಡು ಸಾವಿರ ಕೊಡ್ತಾನೆ. ಎರಡು ಸಾವಿರ ರೂಪಾಯಿ divided by three sixty five days ಮಾಡಿ ಎಷ್ಟು ಬರುತ್ತೆ ನೋಡಿ, ಎಷ್ಟು ಬರುತ್ತೆ ಸರ್? ಮೂವತ್ತೈದು ಪೈಸೆ ಬರುತ್ತಾ, ತೊಂಬತ್ತೈದು ಪೈಸೆ ಬರುತ್ತೆ ನೋಡಿ. ಎರಡು ಸಾವಿರ ರೂಪಾಯಿ ಡಿವೈಡೆಡ್ ಬೈ ಮೂವತ್ತು ಮುನ್ನೂರೈವತ್ತು ಎಷ್ಟು? ಮುನ್ನೂರೈವತ್ತಾರು ದಿನನಾ?
ಮುನ್ನೂರ ಅರವತ್ತೈದು.
ಮುನ್ನೂರ ಅರವತ್ತೈದು ದಿನ ಎಷ್ಟು ಬಂತು ಸರ್?
ಐದು ರೂಪಾಯಿ ನಲ್ವತ್ತೇಳು ಪೈಸೆ.
ಒಂದು ದಿನಕ್ಕೆ
ಐದೂವರೆ ರೂಪಾಯಿ.
ಭಿಕ್ಷುಕರಿಗಿಂತ ಕಡೆ ಆಗ್ಬಿಟ್ರಲ್ಲ ಸರ್. ನಿಯತ್ತಾಗಿರೋ ಓಟ್ ಹಾಕಿ ಸರ್, ಕೆಲಸ ಮಾಡಿಸಿ ಸರ್. ಎಲ್ಲರೂ ಇಸ್ಕೋತಾರೆ ಸರ್, ಅವರು ಇವರೆಲ್ಲ ಎಲ್ಲರೂ ಇಸ್ಕೋತಾರೆ. ಯಾರು ಬೇಡ ಅಂತಾರೆ ಪಿಟಿ ಕೊಟ್ರೆ. ಅದೇ ಬೇಜಾರಾಗೋದು ಸರ್, ನಿಯತ್ತಾಗಿರೋರಿಗೆ. ಎಲ್ಲ ಟೈಮು ದುಡ್ಡು ಕೆಲ್ಸಕ್ಕೆ ಬರಲ್ಲ, ಎಲ್ಲ ಟೈಮು ದುಡ್ಡು ಕೆಲ್ಸಕ್ಕೆ ಬರಲ್ಲ. ಕೊರೋನಾ ಟೈಮಲ್ಲಿ ಎಲ್ಲ ಹತ್ರನೂ ಕೋಟಿ ಕೋಟಿ ಇತ್ತು, ಊಟ ಇರಲಿಲ್ಲ, ಎಲ್ಲ ದುಡ್ಡಿಂದ ಓಡ್ತಾ ಇದ್ದಾರೆ. ನಾವು ಚಿಕ್ಕಂದಲ್ಲಿದ್ದಾಗ ಆರೂವರೆ ಏಳು ಗಂಟೆಗೆ ಅಮ್ಮ ತಾಯಿ ಅಂತ ಬರೋರು, ರಾತ್ರಿ ಎಂಟೂವರೆ ಮೇಲೆ ಅಮ್ಮ ತಾಯಿ ಮಿಕ್ಕಿದ್ರನ್ನ ಕೊಡಿ ಅನ್ನೋರು. ಇವಾಗ ಅಮ್ಮ ಅಮ್ಮ ತಾಯಿ ಇಲ್ವೇ ಇಲ್ಲ ಅಂದರೆ ಫುಡ್ ಚೆನ್ನಾಗಿದೆ ಅಂತ ಅರ್ಥ ಆಯ್ತಾ? ಎರಡನೇದು, ಈ ಸರ್ಕಲ್ಗಳಲ್ಲಿ ಭಿಕ್ಷೆ ಬಿಡ್ತಾರೆ, ಅಮ್ಮ ಹೊಟ್ಟೆ ಹಸಿದೆ ಮೂರು ದಿನ ಆಯ್ತು ಊಟ ಮಾಡಿ ಅಂತ. ಮಕ್ಕದಲ್ಲಿ ಅಷ್ಟು ಕಳೆ ಇರುತ್ತೆ, ಮೂರು ದಿನ ಆಯಿತು ಅಂತಾರೆ. ಅವ್ರಿಗೆ ಬಾ ಊಟ ಕೊಡ್ತೀನಿ, ಊಟ ಬೇಡ ದುಡ್ಡು ಕೊಡಿ ಅಂತಾರೆ. ಫುಡ್ ಬೇಡ ದುಡ್ಡು ಬೇಕು, ದುಡ್ಡಿನ ತಿಂತಾರ ಸರ್ ಇವರು? ಬೇಜಾರಾಗೋದದೇ. ಊಟ ಕೊಡ್ತೀನಿ ಬಾ ಅಂದರೆ ಎಂತೆಂಥ ನಾಟಕ ಆಡ್ತಾರೆ ಗೊತ್ತಾ? ಊರಿಂದ ಬಂದಿದ್ದೀವಿ ಸರ್, ನಮ್ಮ ಯಜಮಾನ ಬಿಟ್ಟೊಟ್ಟೋಗಿದ್ದಾನೆ, ದಯವಿಟ್ಟು ಬಾಮ್ಮ ಬಸ್ ಚಾರ್ಜ್ ಹತ್ತು ಕಳಿಸ್ತೀನಿ ಅಂದರೆ ಬಸ್ ಸ್ಟ್ಯಾಂಡ್ ತನಕ ಬರ್ತಾರೆ, ಓಡೋಟೋಗ್ತಾರೆ. ಮಗು ಎತ್ಕೊಂಬಂದು ಭಿಕ್ಷೆ ಬಿಡ್ತಾರೆ. ಯಾರ್ದೋ ಮಗು ಯಾರು ಗೊತ್ತು ಹೇಳ್ತಿರೋದು ನಾನು
ಆಟೋ ಲೈಫ್ ಈಗಲೂ ಏನಾದ್ರು ಸ್ಕೂಲ್ದು ಏನಾದ್ರು ಇದು ಮಾಡ್ತಿದ್ರು
ಸರ್. ಎರಡು ಸಾವಿರದ ಹತ್ತು ಹನ್ನೆರಡರ ತನಕ ಮಕ್ಕಳು ಒಬಿಡಿಯೆಂಟ್ ಆಗಿದ್ರು ಸರ್. ಆಮೇಲೆ ತರಲೆಗಳು ಮಾಡೋಕ್ಕೆ ಶುರು ಮಾಡಿದ್ರು. ಹದಿನೇಳು ಹದಿನಾರು ತನಕ ಬಿಟ್ಟೆ ನಾನು. ಆಮೇಲೆ ಬೇಜಾರಾಯಿತು, ಬಿಟ್ಬಿಟ್ಟೆ.
ಹೇಗಿದೆ ಸರ್ ಆವಾಗಿನ ಲೈಫ್ ಈಗಿನ ಲೈಫ್? ಅವಾಗ ಚೆನ್ನಾಗಿ
ಆಗ ಒಂಥರ ಕಮಿಟ್ಮೆಂಟ್, ಸಾವಿಗೆ ಹೋಗೋಂಗಿಲ್ಲ, ನೋವಿಗೆ ಹೋಗೋಂಗಿಲ್ಲ. ಮಕ್ಕಳು ಪೇರೆಂಟ್ಸ್ ಈಗ ಯಾರೋ ಸತ್ತೋದ್ರಿಂದ ಹೋಗ್ಬೇಕಂದ್ರೆ ಮೂವತ್ತೈದು ನಲ್ವತ್ತು ಜನಕ್ಕೂ ಫೋನ್ ಮಾಡಬೇಕು. ಕೆಲವು ಆಫೀಸರ್ಗಳಲ್ಲಿ ಫೋನ್ ಅಲೋ ಮಾಡಲ್ಲ, ನಮ್ಮ ಮಕ್ಕಳು ಕರ್ಕೊಂಡು ಹೋಗ್ದಿರೋಕ್ಕಾಗಲ್ಲ. ಜವಾಬ್ದಾರಿ ಕೆಲಸ, ತುಂಬ ಜವಾಬ್ದಾರಿ ಕೆಲಸ. ಒಬ್ಬ ಆಟೋ ಡ್ರೈವರ್ ಕೈಲಿ ಮಿನಿಮಮ್ ಮೂವತ್ತೈದು ನಲ್ವತ್ತು ಮಕ್ಕಳು ಜೀವ ಇರುತ್ತೆ. ಅದು ಒಂದು ಅನಾಹುತ ಆದ್ರೂ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಒಂದೊಂದು ಥರ ಲೈಫ್, ಎಲ್ಲ ಥರ ಲೈಫು ನೋಡಿದೆ ನಾನು. ಎಲ್ಲ ಆಟಗಳು ಆಡಾಯ್ತು, ನವರಂಗಿ ಆಟಗಳು ಆಡಾಯ್ತು. ದಶ ಅವತಾರದಲ್ಲಿ ಇನ್ನೊಂದು ಅವತಾರ ಉಳ್ಕೊಂಡಿದೆ, ಒಂಬತ್ತು ಅವತಾರ ಆಗಿದೆ ಸರ್. ನೀ ನಿಯತೆ ಕೆಲಸ ಮಾಡೋನ್ಗೆ ನಾಟಕ ಮಾಡ್ತಿದ್ಯಾ ಅಂತಾರಲ್ಲ ಸರ್ ಜನ. ಜೀವನನೇ ಒಂದು ನಾಟಕ ರಂಗಲ್ವ ಸರ್, ನಾವೆಲ್ಲ ಪಾತ್ರಧಾರಿಗಳು. ನಾಟಕ ಆಡದೆ ಬದುಕ್ಬಿಡ್ತಾರ ಸರ್ ಜನ? ಹಾಂ ನೋಡಿ ಎಂತ ನಾಟಕ ಆಡ್ತಾವನೆ ಅಂತಾರೆ. ನಮ್ಗೇನು ನಾಟಕ ಆಡೋನೇನು ಮೆಚ್ಚಿಸ್ಬೇಕಾ?
ನಾಟಕ ಆಡಿ ಆಡೇ ಬಂದ್ಬಿಟ್ಟ ಮೇಲಕ್ಕೆ ಅಂತಾರೆ. ಎಲ್ಲರೂ ಅಷ್ಟೇ ನಾಟಕ ಆಡ್ಕೊಂಡೇ ಬರೋದು. ಯಾರು ನಾಟಕ ಆಡಲ್ಲ? ಎಲ್ಲ ಜೀವನದಲ್ಲಿ ಒಂದೊಂದಲ್ಲ ಒಂಥರ ನಾಟಕ ಆಡಾರೆ. ಇಲ್ಲೇ ಜೀವನ ಒಂದು ಚೆಸ್ ಬೋರ್ಡ್ ಇದ್ದಂಗೆ ಸರ್. ಮುಂದೆ ಸೈನಿಕರು ಇರ್ತಾರೆ, ಆನೆ, ಕುದುರೆ, ಒಂಟೆ, ರಾಜ, ರಾಣಿ. ಇಲ್ಲಿ ಬಿಳಿ ಕಾಯಿನೂ ಇಲ್ಲಿ ಕರಿ ಪಾನ್ ಇರುತ್ತೆ. ಎಲ್ಲ ಆಡ್ತಾರೆ. ಇವನ್ಗೆ ಅದು ಈ ಕಡೆ ಇಟ್ಕೊತಾನೆ, ಇವನಿಗೆ ಅದು ಈ ಕಡೆ ಹೊಡಿತಾನೆ, ಯಾರೋ ಒಬ್ರು ಗೆಲ್ತಾರೆ. ಆಮೇಲೆ ಪಾನ್ಗಳೆಲ್ಲ ಏನು ಮಾಡ್ತೀರಾ ಸರ್? ಅದನ್ನ ಡಬ್ಬಕ್ಕೆ ಹಾಕಿ ಮುಚ್ತೀರಾ, ಅಷ್ಟೇ ಲೈಫು. ನಾವು ಒಂದಿನ ಡಬ್ಬಕ್ಕೆ ಹೋಗಲೇಬೇಕು. ಅಲ್ಲಿ ತನಕ ಚೆಸ್ಸಲ್ಲಿ ಆಟ ಆಡ್ದಂಗೆ ಜೀವನ ಚೆಕ್, ಎಲ್ರಿಗೂ ಚೆಕ್ ಚೆಕ್ ಕೊಟ್ಕೊಂಡು ಹೋಗೋದು. ಚೆಕ್ ರಾಣಿ ಚೆಕ್, ಕುದುರೆ ಚೆಕ್, ಆನೆ ಚೆಕ್, ಸೈನಿಕ ಚೆಕ್ ಅಂತ ಎಲ್ಲ ಆಟ ಆದಮೇಲೆ ಏನು ಮಾಡ್ತೀರಾ? ಡಬ್ಬದಲ್ಲಿ ಹೋಗಿ ಮುಚ್ಕೊಳ್ಳೇಬೇಕು. ಅಷ್ಟೇ ಜೀವನ.